Hi guys, welcome back to Prasanna Dhanush YouTube channel.
Guys, ಇವತ್ತು ಆಕ್ಚುಲಿ ಸ್ವರ್ಗವಾಸಿಗಳಿಗೆ ನರಕ ಏನು ಅಂತ ಗೊತ್ತಾಗುತ್ತೆ. ಯಾಕಪ್ಪ ಅಂತಂದ್ರೆ ಮನೆಯಲ್ಲಿರೋ ಗ್ಯಾಸ್ ಕನೆಕ್ಷನ್ನು, ಹಾಲು, ಹಂಪ್ಲು, ವೆಜಿಟೇಬಲ್ಸ್, ತರಕಾರಿ, ಅಡುಗೆ ಮಾಡ್ಕೊಳಕ್ಕೆ ಏನೇನು ಐಟಮ್ಸ್ಗಳೆಲ್ಲ ಇದ್ದು ಗೊತ್ತಾ, ಎಲ್ಲ ತೆಗೆದು ಬಿಗ್ ಬಾಸ್ ಅವ್ರು ಕಿತ್ಕೊಂಡಿದ್ದಾರೆ ಇವಾಗ.
Yes, ಇವಾಗ ಜಸ್ಟ್ ಪ್ರೋಮೋ ಬಂದಿದೆ. ಸೊ ಆ ಪ್ರೋಮೋ ಪ್ರಕಾರ ಬಿಗ್ ಬಾಸ್ ಅವ್ರು ಕೇಳ್ತಾರೆ, ಎಲ್ಲ ಗ್ರಾಸರೀಸು ಮತ್ತೆ ಗ್ಯಾಸ್ ಕನೆಕ್ಷನ್ ಕಟ್ ಆಗಿದೆ, ಸೊ ಗ್ರಾಸರೀಸ್ ಎಲ್ಲ ತಂದು ಸ್ಟೋರ್ ರೂಮ್ ಇಡಿ ಅಂತ ಹೇಳಿದ್ದಾರೆ.
ಸೊ ಆಕ್ಚುಲಿ ಏನೋ ಕಿತಾಪತಿ ಮಾಡಿದ್ದಾರೆ. ಸೊ ಈಗ ಸಂಕಷ್ಟ ಸ್ಟಾರ್ಟ್ ಆಗುತ್ತೆ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ಬೋದು.
ನರಕದಲ್ಲಿರೋರು ಮಾತ್ರ ಫುಲ್ ಹ್ಯಾಪಿ ಆಗಿದ್ದಾರೆ.
ಇಲ್ಲ ಇಲ್ಲ, ಆಕ್ಚುಲಿ ನರಕದಲ್ಲಿರೋರು ಯಾಕೆ ಹ್ಯಾಪಿ ಆಗ್ತಾರೆ?
ಇಲ್ಲ, ಮುಖದಲ್ಲಿ ನೋಡು ಅವರು
ನರಕದಲ್ಲಿರೋರ್ಗು ಪ್ರಾಬ್ಲಮ್ ಇಲ್ಲ. ಈಗ ಏನ್ ಗೊತ್ತಾ, ನರಕದಲ್ಲಿರೋರ್ಗೆ ಇವ್ರು ಒಂದ್ ಸ್ವಲ್ಪ ಪ್ರೊವೈಡ್ ಮಾಡೋರು ಅದು ಇದು ಫೆಸಿಲಿಟೀಸ್ಗಳು. ಈಗ ನರಕದಲ್ಲಿರೋರು ಇನ್ನೂ ನರಕಕ್ಕೆ ಹೋಗ್ತಾರೆ, ಇವರು ಸ್ವರ್ಗದಲ್ಲಿರೋರು ಒಂದ್ ಸ್ವಲ್ಪ ನರಕ ಅನುಭವಿಸ್ಬೇಕಾಗುತ್ತೆ. ಸೊ ಏನೋ ಒಂದು ಎಡವಟ್ ಮಾಡಿದ್ದಾರೆ ನನ್ನ ಪ್ರಕಾರ ಅನ್ಸುತ್ತೆ. ಸೊ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಇನ್ ಕೇಸ್. ಯಾಕಂದ್ರೆ ಇಷ್ಟು ದಿನ ನಡೀತಿದ್ದು ಒಂದು ಸಣ್ಣ ಪುಟ್ಟ ಜಗಳಗಳು ನಡೀತಾ ಇತ್ತು. ಆಕ್ಚುಲಿ ಸ್ವರ್ಗದಲ್ಲಿರೋರು ಏನ್ ಗೊತ್ತಾ, ಒಂದು ಯುಟಿಲೈಸ್ ನ ಮಾಡ್ಕೊಂತಿರ್ಲಿಲ್ಲ ಏನೂ ಕೂಡ. ಬಟ್ ಈಗ ಅಸಲಿ ಆಟ ಶುರು ಅಂತ ಹೇಳ್ಬೋದು.
ಬೆಳಿಗ್ಗೆ ಆದ್ರೆ ಅವರಲ್ಲಿ ಒಗ್ಗಟ್ಟಿರ್ಲಿಲ್ಲ, ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ಇರ್ತಿದ್ರು.
ಎಸ್, ಜಗಳ ಆಡ್ತಾ ಇದ್ರು. ಹೌದು ಹೌದು.
ಯಮುನಾ ಮೇಡಮ್ ಅದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಸೆಕೆಂಡ್ ಬರೋದು ಲಾಯರ್ ಸಾಹೇಬ್ರು.
<laughs> ಸೊ ಇವತ್ತು ಆಕ್ಚುಲಿ ನಾನು ಹೇಳ್ತಾ ಜಗದೀಶ್ ಅವ್ರು ಆಕ್ಚುಲಿ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ಅಂತ ರೀಸನ್ ಮೇ ಬಿ ನನ್ನ ಮೂಲಕ ನನ್ನ ಪ್ರಕಾರ ಅದು ಮೇ ಬಿ ಅವರಿಂದಾನೇ ಸ್ಟಾರ್ಟ್ ಆಗ್ಬೋದೇನೋ. ಆಕ್ಚುಲಿ ಗೊತ್ತಿಲ್ಲ ಏನಾಗಿದೆ ಏನ್ ಕತೆ ಅಂತ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡಬೇಕು. ಸೊ ಕಲರ್ಸ್ ಕನ್ನಡದಲ್ಲಿ ನೋಡಿ ಗೈಸ್, ಇಲ್ಲಾಂದ್ರೆ ಜಿಯೋ ಏನೋ ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ ಅಂದ್ರೆ ತಗೊಳ್ಳಿ. So 29 rupees actually. So ಒಬ್ಬರಿಗೆ ಕಸ್ಟಮರ್ ಒಬ್ಬರಿಗೆ ಸಬ್ಸ್ಕ್ರಿಪ್ಷನ್ ತಗೊಬೋದು. ಸೊ ಗೈಸ್, ನಿಮ್ಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನ್ನ ಪ್ರಕಾರ ಏನಪ್ಪಾ ಅಂತಂದ್ರೆ, ಸೊ ಏನೋ ಒಂದು ಎಡವಟ್ಟು ಆಗಿದೆ. ಸೊ ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ.
ನನಗೇನೋ ಯಮುನಾ ಮೇಡಮ್ ಮೇಲೆ ಡೌಟ್ ಇದೆ, ಯಾಕಂತಂದ್ರೆ ಅವ್ರ ಕಿತಾಪತಿ ಅವರೇ ಮಾಡಿರ್ತಾರೆ, ಅದಕ್ಕೋಸ್ಕರ ಎಲ್ಲ ಗ್ಯಾಸ್ ಕನೆಕ್ಷನ್ ಮತ್ತೆ ಗ್ರಾಸರಿ ಎಲ್ಲ ತಗೊಂಡಿರ್ತಾರೆ ಅಂತ ಅನ್ಕೊಂತೀನಿ.
ಮನೆಯವ್ರಿಗೆಲ್ಲ ಒಟ್ನಲ್ಲಿ ಬಿಗ್ ಶಾಕು. ಸೊ ಏನೋ ಆಗಿದೆ ಗೈಸ್. ಆಕ್ಚುಲಿ ಸುಮ್ನೆ ಆಕ್ಚುಲಿ ಬಿಗ್ ಬಾಸ್ ಅವರು ಅಂತೂ ಇವ್ರನ್ನ ಗ್ಯಾಸ್ ಆಗ್ಲಿ ಇಲ್ಲ ಅಂತಂದ್ರೆ ಊಟ ತಿಂಡಿ ಆಗ್ಲಿ ಕಿತ್ಕೊಳ್ಳಲ್ಲ. ಸೊ ಎಲ್ಲ ತಗೊಂಡೋಗಿ ಇಟ್ಟಿದ್ದಾರೆ. ಸೊ ಮೇ ಬಿ ಇನ್ನೊಂದು ಬಿಗ್ ಟಾಸ್ಕ್ ಬರ್ಬೋದೇನೋ ಟಾಸ್ಕ್. ಯಾಕಂದ್ರೆ ಊಟ ಮೇ ಬಿ ನನ್ನ ಪ್ರಕಾರ ಒನ್ ಟೈಮ್ ಹಸ್ಕೊಂಡಿದ್ರು ಕೂಡ ಟಾಸ್ಕ್ ಮಾಡಿ ಗೆಲ್ಬೇಕಾಗುತ್ತೇನೋ. ಅದು ಈಗ ಲಕ್ಸುರಿ ಏನಾಗುತ್ತೆ ಗೊತ್ತಾ, ಸೊ ಮೇ ಬಿ ಇವರಿಬ್ರಿಗೂ ಫೈಟ್ ಬೀಳುತ್ತೆ ಅಂತ ಅನ್ಕೊಂತೀನಿ. ಸೊ ನರಕ ಹಾಗೂ ಸ್ವರ್ಗಕ್ಕೆ ಫೈಟ್ ಬೀಳುತ್ತೆ. ಯಾರು ಜಾಸ್ತಿ ಪಾಯಿಂಟ್ಸ್ ತಗೊಂತಾರೋ ಇಲ್ಲ ಯಾರು ಜಾಸ್ತಿ ಗೆಲ್ತಾರೋ ಟಾಸ್ಕ್ನ ಅವರಿಗೆ ಫುಡ್ನ ಅವೈಲಬಿಲಿಟಿ ಕೊಡ್ಬೋದು ಬಿಗ್ ಬಾಸ್ ಅಂತ ಅನ್ಕೊಂಡಿದ್ದೀವಿ.
ಎಸ್, ಕಾದ್ ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ಎಪಿಸೋಡು ಕ್ರೇಜಿ ಆಗಿರುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.